ನಮಸ್ತೆ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತು ನಾನು ಅತ್ಯಂತ ಸರಳವಾಗಿ ಮನೆಯಲ್ಲಿ ಟೂಟಿ ಫ್ರೂಟಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಕೂಡ ಬಹಳ ಕಡಿಮೆ, ಆದರೆ ನಾವೇ ಮಾಡಿದ್ದು ಅನ್ನೋ ಸಂತೋಷ ಮಾತ್ರ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಒಂದು ಪಪ್ಪಾಯ. ನಾನು ಇಲ್ಲಿ ನಮ್ಮ ಮನೆಯ ಹಿಂದ್ಗಡೆ ಇರೋ ಒಂದು ಪಪ್ಪಾಯ ಕಾಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಮಾರ್ಕೆಟಲ್ಲೂ ಕೂಡ ನೀವು ತರೋದಾದರೆ ಕಾಯಿ ಇರೋ ಪಪ್ಪಾಯ ಕಾಯನ್ನು ತಂದ್ಕೊಡ್ರಿ ಸ್ನೇಹಿತರೆ. ಇದರಿಂದ ಟೂಟಿ ಫ್ರೂಟಿ ತುಂಬ ಚೆನ್ನಾಗಿ ಬರುತ್ತೆ. ಈ ಕಾಯನ್ನು ಚೆನ್ನಾಗಿ ತೊಳೆದು ನಂತರ ಇದರ ಸಿಪ್ಪೆಯನ್ನು ತೆಗೆದುಬಿಡ್ರಿ. ಸಿಪ್ಪೆ ಎಲ್ಲ ತೆಗೆದು ಇದನ್ನು ಕಟ್ ಮಾಡಿಕೊಂಡು ಇದ್ರ ಒಳಗಿರೋ ಬೀಜ ಮತ್ತು ತಿರುಳನ್ನು ತೆಗೆದು ನಂತರ ಕಟ್ ಮಾಡಿಕೊಡ್ರಿ ಸ್ನೇಹಿತರೆ. ಟೂಟಿ ಫ್ರೂಟಿ ಮನೆಯಲ್ಲೇ ಮಾಡಿಕೊಡ್ರಿ, ಖಂಡಿತ ನೀವು ಮಾರ್ಕೆಟಿಂದ ತರಿಸೋ ಅವಶ್ಯಕತೆಯೇ ಇರೋದಿಲ್ಲ. ಇಷ್ಟು ಸುಲಭನ ಟೂಟಿ ಫ್ರೂಟಿ ಮಾಡ್ಕೊಳ್ಳೋದು ಅಂತೇಳಿ ನಿಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಒಂದು ಸರಿ ಮಾಡಿಕೊಂಡು ಒಣಗಿಸಿ ಎತ್ತಿಟ್ಕೊಂಡ್ಬಿಟ್ರೆ ನೀವು ಬಹಳ ದಿನ ಅದನ್ನು ಬಳಸ್ಬೋದು. ಇದೇ ರೀತಿ ನಮಗೆ ಟೂಟಿ ಫ್ರೂಟಿ ಬೇಕು ಅನಿಸ್ದಾಗೆಲ್ಲ 6 ತಿಂಗಳಿಗೆ ಒಂದ್ಸರಿ ನಾವು ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ 6 ತಿಂಗಳು ನಾವು ಆರಾಮಾಗಿ ಬಳಸ್ಬೋದು. ಮಾರ್ಕೆಟಿಂದ ತರೋ ಟೂಟಿ ಫ್ರೂಟಿಗಿಂತ ನಾವು ಮನೆಯಲ್ಲೇ ನಾವು ಮಾಡ್ಕೊಳ್ಳೋ ಟೂಟಿ ಫ್ರೂಟಿ ಬಹಳ ಚೆನ್ನಾಗಿರುತ್ತೆ. ಈ ರೀತಿ ಪಪ್ಪಾಯಕಾಯನ್ನು ಎಲ್ಲ ತಿರುಳು ಬೀಜ ಎಲ್ಲ ತೆಗೆದಾದ್ಮೇಲೆ ತೊಳ್ಕೊಂಡು ಆಮೇಲೆ ಸಣ್ಣಕ್ಕೆ ಸ್ಲೈಸ್ ಥರ ಮಾಡಿಕೊಂಡು ಆಮೇಲೆ ಅದನ್ನು ಸಣ್ಣದಾಗಿ ಹೆಚ್ಕೊಡ್ರಿ ಸ್ನೇಹಿತರೆ. ಹೆಚ್ಚಾದಮೇಲೆ ಇದನ್ನು ತೊಳ್ಕೊಂಡು ನಂತರ ಒಂದು ಪಾತ್ರೆಗೆ ಹಾಕಿ 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು ಇದನ್ನು. ಇದಕ್ಕೆ ಬಳಸುವ ಪದಾರ್ಥಗಳು ಕೂಡ ಬಹಳ ಕಡಿಮೆ. ಸಕ್ಕರೆ ಬೇಕು, ನೀರು ಬೇಕು, ಪಪ್ಪಾಯಿ ಕಾಯಿ ಬೇಕು, ಹಾಗೆ ಒಂದು ನ್ಯಾಚುರಲ್ ಆಗಿರೋ ಆರ್ಗ್ಯಾನಿಕ್ ಫುಡ್ ಕಲರನ್ನು ತಗೊಳ್ರಿ ಸ್ನೇಹಿತರೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ನೋಡ್ರಿ, ಇದನ್ನು ಮಾಡಬೇಕಾದ್ರೆ ಮಳೆ ಬರ್ತಾ ಇದೆ ಸ್ನೇಹಿತರೆ. ಪಪ್ಪಾಯ ಕಾಯನ್ನು ಕೊಯ್ಬೇಕಾದ್ರೆ ಮಳೆ ಬರ್ತಾ ಇರಲಿಲ್ಲ, ಅದಾದ ತಕ್ಷಣವೇ ನಮ್ಮೂರಲ್ಲಿ ಮಳೆ ಶುರುವಾಯಿತು. ಒಂದು ಕಡೆ ಪಪ್ಪಾಯ ಕಾಯನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ನಾನು ಸಕ್ಕರೆ ಪಾಕ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸಕ್ಕರೆಯನ್ನು ತಗೊಳ್ರಿ. ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿ ಸಕ್ಕರೆ ಪಾಕ ಮಾಡಲಿಕ್ಕೆ ಇಡ್ರಿ. ಪಾಕ ಏನು ಬರೋ ಅವಶ್ಯಕತೆ ಇರಲ್ಲ ಸ್ನೇಹಿತರೆ, ಅದು ಸಕ್ಕರೆ ಚೆನ್ನಾಗಿ ನೀರಲ್ಲಿ ಕರಗಿ ಕುದ್ರೆ ಸಾಕು. ನಂತರ ಈ ಪಪ್ಪಾಯಿ ಕಾಯಲ್ಲಿರೋ ನೀರನ್ನು ಬಸ್ದು ನೇರವಾಗಿ ನಾನು ಏನು ಸಕ್ಕರೆ ನೀರು ಕುದೀತಾ ಇದೆಯಲ್ಲ ಆ ನೀರಿಗೆ ಹಾಕಿದ್ದೀನಿ ಸ್ನೇಹಿತರೆ. ಅದರಲ್ಲೂ ಒಂದು ಕುದಿಯನ್ನು ಬೇಯಿಸ್ಕೊಂಡು ನಂತರ ಹೀಗೆ ಬೇಯಿಸಿರೋ ಪಪ್ಪಾಯಕಾಯಿನ ನಾನು ಸಕ್ಕರೆ ಪಾಕದಲ್ಲಿ 1 ನಿಮಿಷಗಳ ಕಾಲ ಕುದಿಸ್ಕೊಳ್ತಾ ಇದ್ದೀನಿ. ಇದರಿಂದ ಸಕ್ಕರೆ ನೀರು ಪೂರ್ಣ ಪ್ರಮಾಣದಲ್ಲಿ ಈ ಪಪ್ಪಾಯಿಕಾಯಿ ಹೀರ್ಕೊಳ್ಳುತ್ತೆ. ನಂತರ ಅದನ್ನು ಮತ್ತೆ ತೆಗೆದು ಒಂದು ಪ್ಲೇಟಿಗೆ ಸ್ವಲ್ಪ ಸ್ವಲ್ಪ ಬಸ್ತು ಹಾಕ್ಕೊಂಡು ಕಲರನ್ನು ಮಾಡಬೇಕು ಸ್ನೇಹಿತರೆ. ನಿಮಗೆ ಯಾವ್ಯಾವ ಕಲರ್ ಬೇಕೋ ಆ ಕಲರನ್ನು ಮಾಡ್ಕೊಳ್ಬಹುದು. ನನ್ನ ಹತ್ರ 3 ಆರ್ಗ್ಯಾನಿಕ್ ಕಲರ್ ಇತ್ತು, ಹಾಗಾಗಿ ನಾನಿಲ್ಲಿ 3 ಬಣ್ಣದ ಒಂದು ಟೂಟಿ ಫ್ರೂಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ರೆಡ್ ಕಲರು, ಒಂದು ಗ್ರೀನ್ ಕಲರ್ ಇತ್ತು, ಇನ್ನೊಂದು ಕಲರು ನನ್ನ ಹತ್ರ ಯೆಲ್ಲೋ ಕಲರ್ ಇತ್ತು. ಅದು 3 ಬಣ್ಣದನ್ನು ಮಾಡ್ಕೊಂಡಿದ್ದೀನಿ. ಈ 3 ಬಣ್ಣ ಕಲರ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ತಟ್ಟೆಗಳಿಗೆ ಹರಡಿ ಒಣಗಿಸ್ಬೇಕು ಸ್ನೇಹಿತರೆ. ಹಸಿದಾಗೆ ಇಟ್ಟರೆ ಬೂಸ್ಟ್ ಬರುತ್ತೆ, ಹಾಗಾಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿ ನೀವು ಒಂದು ಡಬ್ಬಿಯಲ್ಲಿ ಇದನ್ನು ತುಂಬಿಟ್ಕೊಳ್ಬಹುದು. ಹೀಗೆ ಮಾಡಿಟ್ಕೊಳ್ಳೋದ್ರಿಂದ ನೀವು ಎಷ್ಟು ಸಮಯವಾದರೂ ಈ ಟೂಟಿ ಫ್ರೂಟಿಯನ್ನು ಬಳಸ್ಬೋದು ಸ್ನೇಹಿತರೆ. ಆದರೆ ಚೆನ್ನಾಗಿ ಒಣಗಿಸ್ಬೇಕು. ಒಂದು ಅರ್ಧ ಗಂಟೆ ನಾವು ಶ್ರಮ ಪಟ್ಟರೆ ಈ ರೀತಿಯಾಗಿ ಬಣ್ಣ ಬಣ್ಣದ ಟೂಟಿ ಫ್ರೂಟಿಯನ್ನು ನಾವು ಮನೆಯಲ್ಲೇ ಮಾಡ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ.